ಬೆಳಗಿನ ಹಾಗೂ ಮಧ್ಯಾಹ್ನದ ಊಟಕ್ಕೆ ಸೂಕ್ತವಾದ, ತಿನ್ನಲು ಹಿತವಾದ, ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಪುಲಾವ್ ಹಾಗೂ ಇದಕ್ಕೆ ಚೆನ್ನಾಗಿ ಹೊಂದಿಕೆ ಆಗುವಂತಹ ಸೌತೆಕಾಯಿ ಸಲಾಡನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮಳೆಗಾಲದಲ್ಲಿ ನುಗ್ಗೆ ಸೊಪ್ಪು ಚೆನ್ನಾಗಿ ಚಿಗುರು ಬಂದಿರ್ತದೆ, ಎಳೆಯ ಎಲೆ ಸಿಗುತ್ತೆ, ಅದು ತುಂಬ ರುಚಿ ಅಡುಗೆಗೆ ಬಳಸಲಿಕ್ಕೆ. ಆದರೆ ನುಗ್ಗೆ ಸೊಪ್ಪನ್ನು ಯಾವ ಸೀಸನಲ್ಲಿ ಕೂಡ ಯಾವ ತಿಂಗಳಲ್ಲಿ ಕೂಡ ನಾವು ಬಳಸ್ಬೋದು. ಮಳೆಗಾಲದಲ್ಲಿ ಇದರಲ್ಲಿ ಚಿಗುರು ಬಂದಿರುವ ಕಾರಣ ಎಳೆಯ ಎಲೆಗಳು ಸಿಗ್ತದೆ. ನೋಡಿ, ಇಷ್ಟೊಂದು ಸೊಪ್ಪು ಸಿಕ್ಕಿದೆ. ಇದರಲ್ಲಿ ಇನ್ನು ಇದನ್ನ ನೀಟಾಗಿ ಬಿಡಿಸ್ಕೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ಹಾಗೆ ಹಣ್ಣಾದ ಎಲೆ ಇದ್ದರೆ ಅದನ್ನ ಕೂಡ ಬೇರ್ಪಡಿಸಬೇಕು. ಎಲೆಯ ಹಿಂಬದಿಯೆಲ್ಲ ಚೆನ್ನಾಗಿ ಹುಳು ಏನಾದರೂ ಇದೆಯಾ ಅಂತ ನೋಡ್ಕೊಳ್ಬೇಕು. ಮಳೆಗಾಲದಲ್ಲಿ ಕ್ಲೀನಾಗಿ ಇರ್ತದೆ ಎಲೆ, ಆದರೂ ಕೂಡ ನಾವು ಸ್ವಲ್ಪ ಸೊಪ್ಪು ಅಂದ ತಕ್ಷಣ ಅದನ್ನ ಜಾಗ್ರತೆಯಿಂದ ನೀಟಾಗಿ ಕ್ಲೀನ್ ಮಾಡಿ ಅಡುಗೆಗೆ ಬಳಸಿಕೊಳ್ಬೇಕು. ತಕ್ಷಣಕ್ಕೆ ನಾವು ಅಡುಗೆಗೆ ಬಳಸಬೇಕು ಅಂದರೆ ಇದನ್ನ ಕೈಯಿಂದನೇ ಬಿಡಿಸ್ಕೊಳ್ಬೇಕು. ಅಥವಾ ನಾಳೆ ಏನಾದರೂ ನೀವು ಇವತ್ತು ಕೊಯ್ದಿಟ್ಟು ಬಳಸ್ತೀರಿ ಅಂದರೆ ಈ ಗೆರಸೆ ಮೇಲೆ ಹೀಗೇ ಇಟ್ಟರೆ ಅದು ಉದುರಿ ಇರ್ತದೆ, ನಂತರ ಅಡುಗೆಗೆ ಬಳಸಿಕೊಳ್ಬೋದು. ಈಗ ಪುಲಾವ್ ಮಾಡಲಿಕ್ಕೆ ಆರು ಎಸಳು ಬೆಳ್ಳುಳ್ಳಿ, ಕಾಲು ಇಂಚು ಶುಂಠಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿನಕಾಯಿ, ನಾನಿಲ್ಲಿ ಬಳಸಿರೋದು ಗಾಂಧಾರಿ ಮೆಣಸು, ಒಂದು ಇಂಚು ಚಕ್ಕೆ, ಒಂದು ಪುಲಾವ್ ಎಲೆ, ಇಪ್ಪತ್ತೈದು ಕರಿಬೇವಿನ ಎಲೆ, ಸಣ್ಣ ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ನೀರು, ಜಾಸ್ತಿ ನೀರು ಬೇಡ, ಸೇರಿಸ್ಕೊಂಡು ತರಿಯಾಗಿ ಇದನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ಇದಕ್ಕೇ ಕಾಳು ಮೆಣಸು ಹಾಗೂ ಪುದೀನವನ್ನು ಕೂಡ ಸೇರಿಸ್ಕೊಳ್ಬೋದು. ಬಾಣಲೆಗೆ ಮೂರು ದೊಡ್ಡ ಚಮಚ ತುಪ್ಪ ಹಾಕ್ಕೊಂಡು ರುಬ್ಬಿದ ಮಸಾಲೆಯನ್ನು ಹಾಕ್ಕೊಂಡು ಇದಕ್ಕೆ ಮುಕ್ಕಾಲು ಟೀ ಚಮಚ ಉಪ್ಪು ಸೇರಿಸಿ ಸಣ್ಣ ಉರಿಯಲ್ಲಿ ಒಂದೂವರೆ ನಿಮಿಷ ಇದನ್ನು ಹುರ್ಕೊಳ್ಬೇಕು. ಈ ಒಂದೂವರೆ ನಿಮಿಷ ಹುರಿದು ಆದಮೇಲೆ ಎರಡು ಕಪ್ ನುಗ್ಗೆ ಸೊಪ್ಪನ್ನು ನಾನು ತೊಳ್ಕೊಂಡು ಹಾಕ್ತಾ ಇದ್ದೇನೆ. ಎರಡು ಈರುಳ್ಳಿ, ಒಂದು ಟೊಮೆಟೊ ಹಾಕಿ ಇದನ್ನೊಂದು ಮೂರು ನಿಮಿಷ ಸಣ್ಣ ಉರಿಯಲ್ಲಿ ಎಣ್ಣೆಯಲ್ಲಿಯೇ ಬಾಡಿಸ್ಕೊಳ್ಬೇಕು. ನಂತರ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕಾಗ್ತದೆ. ಒಂದು ಎರಡು ನಿಮಿಷ, ಒಂದರಿಂದ ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಮತ್ತೆ ಇದನ್ನು ಚೆನ್ನಾಗಿ ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಮುಚ್ಚಳ ಮುಚ್ಚಿ ಇದನ್ನು ಎರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಇಲ್ಲಿಗ ನುಗ್ಗೆ ಸೊಪ್ಪು ಅನ್ನ ಹಾಕೋದಕ್ಕೆ ಮೊದಲು ಸರಿಯಾಗಿ ಬೆಂದಿರಬೇಕು, ನಂತರ ಬೇಯಿಸಲಿಕ್ಕೆ ಇಲ್ಲ. ಈಗ ಮೂರು ಕಪ್ ಬಾಸ್ಮತಿ ಅಕ್ಕಿಯಿಂದ ಅನ್ನ ಮಾಡ್ಕೊಂಡಿರೋದು ಹಾಕಿದ್ದೇನೆ. ಅರ್ಧ ಕಪ್ ಬಟಾಣಿ, ಬೇಯಿಸಿದ ಬಟಾಣಿ, ಒಂದು ದೊಡ್ಡ ಚಮಚ ನಿಂಬೆ ರಸ. ಬಟಾಣಿಯನ್ನು ರಾತ್ರಿ ಪೂರ್ತಿ ನೆನೆ ಹಾಕಿ ಬೇ ಕುಕ್ಕರ್ನಲ್ಲಿ ಒಂದು ಸೀಟಿಯಲ್ಲಿ ಬೇಯಿಸ್ಕೊಂಡಿರೋದು, ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದು. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಹಾಗೆ ಬಿಸಿಯಾಗಲಿಕ್ಕೆ ಇಟ್ಟರೆ ಆಯಿತು. ಈಗ ಇಲ್ಲಿ ರುಚಿಯಾದ ಆರೋಗ್ಯಕರವಾದ ಪುಲಾವ್ ರೆಡಿಯಾಗಿದೆ. ಅನ್ನ ಇಲ್ಲಿ ಉದುರುದುರಾಗಿ ಇದ್ದರೆ ಪುಲಾವ್ ಅಂತೂ ತುಂಬಾ ರುಚಿಯಾಗಿ ಬರ್ತದೆ. ಬಾಸ್ಮತಿ ಅಕ್ಕಿ ಅಂದಮೇಲೆ ನೀವು ಹೇಳೋದೇ ಬೇಡ, ತುಂಬಾ ರುಚಿಯಾಗಿ ಬರ್ತದೆ. ಅನ್ನ ಅಂತೂ ತುಂಬಾ ಉದುರುದುರಾಗಿ ಕೂಡ ಬಂದಿದೆ. ಇನ್ನಿದಕ್ಕೆ ಸಲಾಡ್ಗೆ ಅರ್ಧ ಸೌತೆಕಾಯಿ ಸಣ್ಣಗೆ ಹೆಚ್ಚಿಕೊಂಡಿರೋದು, ಅರ್ಧ ಈರುಳ್ಳಿ, ನಂತರ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿನಕಾಯಿ, ಕಾಲು ಕಪ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ. ನಾನು ಈರುಳ್ಳಿ ಹಾಕಿ, ಹಸಿ ಈರುಳ್ಳಿ ಹಾಕಿ ಮಾಡೋದ್ರಿಂದ ಎಷ್ಟು ತಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾ ಇದ್ದೇನೆ, ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಮಾಡ್ತಾ ಇಲ್ಲ. ಇವಾಗ ಇಲ್ಲಿ ಆರೋಗ್ಯಕರವಾದ ಪುಲಾವ್ ಕೂಡ ರೆಡಿ ಆಯಿತು, ಹಾಗೆ ಸಲಾಡ್ ಕೂಡ ರೆಡಿ ಆಯಿತು. ನೀವು ಲಂಚ್ ಬಾಕ್ಸಿಗೆ ಏನಾದರೂ ಹಾಕಿ ಕೊಡ್ತೀರಿ ಅಂದರೆ ಇದನ್ನ ಈರುಳ್ಳಿ ಹಾಕದೆ ಸಲಾಡ್ ಮಾಡ್ಕೊಳ್ಳಿ, ಅಥವಾ ಮೊಸರು ಮಾತ್ರ ಹಾಕಿ ಕೊಡಿ. ಯಾಕಂದರೆ ಹಸಿ ಈರುಳ್ಳಿ ಜಾಸ್ತಿ ಹೊತ್ತು ಕಟ್ ಮಾಡಿ ಇಟ್ಟು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದಕ್ಕೆ ಖಾಲಿ ಮೊಸರು ಕೂಡ ತುಂಬ ರುಚಿಯಾಗಿ ಇರ್ತದೆ. ಇದು ತುಂಬಾ ರುಚಿಯಾಗಿ ಇರ್ತದೆ ಈ ಪುಲಾವ್ ಕೂಡ. ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು.